ಗ್ರೇಡ್ ಟು, ಗ್ರೇಡ್ ಒನ್, ಅದು ಏನು ತಾಲೂಕಿನ ಮ್ಯಾಜಿಸ್ಟ್ರೇಟರ್ ಇವರ ದಂಡಾಧಿಕಾರಿಗಳು ಅದನ್ನ ಬಿಡಿಸಿದ್ರೆ ಪದವಿಚ್ಛೇದನ ಮಾಡಿದ್ರೆ ದಂಡ ಅಧಿಕಾರಿ. ಸ್ವಾಮಿ, ಈ ತಾಲೂಕು ದಂಡಾಧಿಕಾರಿಗಳು ಮತ್ತು ನೌಕರರು ವಿ ಎ ಶಿರಸ್ತೆದಾರರು ಮಹಾ ಅಯೋಗ್ಯರುಗಳು. ಐದನೇ ತಿಂಗಳಿಂದ ನಾನು ಪರಿತಪಿಸ್ತಾ ನಕಾಶಿದಾರಿ ಓಣಿಯನ್ನು ತೆರವುಗೊಳಿಸದೆ ಐಷಾರಾಮಿ ಕಾರ್ನಲ್ಲಿ ಎಮ್ಮೆ ಕಟ್ಟ ಹಗ್ಗದಂತ ಒಂದು ಚೈನು ಕೊಳ್ಳಲ್ಲಿ ಕೈಯಲ್ಲಿ ಬಂಗಾರ ಇರೋ ಅಂತವ್ರು ಬಂದ್ರೆ ಅವ್ರಿಗೆ ಕಾರ್ ಹತ್ಕೊಂಡು ಜೀಪ್ ಎತ್ಕೊಂಡು ಹೋಗ್ತಾರೆ ವಿನಃ ಟಿ ವಿ ಎಸ್ ಅಲ್ಲಿ ಬರ್ತಕ್ಕಂಥ ಒಬ್ಬ ಶಿಕ್ಷಕನ ಅಹವಾಲನ್ನ ಸ್ವೀಕರಿಸಲಿಲ್ಲ ಅಂದ್ಮಂದೆ ಇವ್ರು ತಗೊಳ್ತಕ್ಕಂಥ ಸರ್ಕಾರಿ ನಮ್ಮ ತೆರಿಗೆ ಹಣ ಇವರಿಗೆ ಮೈಯತ್ತದ. ಸರ್ಕಾರ ಅಂದ್ರೇನು ಅವ್ರ ಮನೆಯಿಂದ ತಗೊಂಡ್ಕೊಳಲ್ಲ, ನಾವು ಕಟ್ಟುವಂತ ತೆರಿಗೆ ಹಣದಲ್ಲಿ ಸಂಬಳ ತಿಂತಾರೆ. ಅಯೋಗ್ಯರು ಅಂತ ಕರಿತೀರಾ, ಯೋಗ್ಯರು ಅಂತ ಕರಿತೀರಾ? ಇಷ್ಟೆಲ್ಲ ಖರ್ಚು ಮಾಡಿ ಐದನೇ ತಿಂಗಳಿಂದ ಮುಖ್ಯಮಂತ್ರಿಗಳ ಜನಸ್ಪಂದನ ಕಾರ್ಯಕ್ರಮದ ಪತ್ರವೊಂದರೂ ಸಹ ಸ್ಪಂದಿಸದೇ ಇರುವಾಗ ಇವ್ರನ್ನ ಏನಂತ ಕರಿಬೇಕು? ನಿನ್ನೆ ನಾಲ್ಕು ಮೂವತ್ತರಲ್ಲಿ ಎರಡೂವರೆ ಎಕರೆ ಅಡಿಕೆ ಗಿಡ, ಏಳ್ನೂರ ಎಂಬತ್ತು ಅಡಿಕೆ ಗಿಡ, ಮೂವತ್ತೈದು ತೆಂಗಿನ ಮರ ಫಸಲಿಗೆ ಬಂದಿರೋದು, ಹದಿನೈದು ಎಳ್ಳಿ ಗಿಡಗಳು, ಮೂವತ್ತೈದು ನಿಂಬೆ ಗಿಡ, ನಲವತ್ತು ಮಾವಿನ ಗಿಡ, ಇಷ್ಟೆಲ್ಲ ಭಸ್ಮವಾದರೂ ಬರ್ತೀವಿ ಬರ್ತೀವಿ ಇಂದ ಸ್ಥಳೀಯ ಶಾಸಕರು ನಾನು ಬರ್ತೀನಿ ಈಗ ಅಂದರು. ಬೆಳಗ್ಗಿಂದ ಫೋನ್ ಮಾಡಿದ್ರೆ ಎತ್ತಾ ಇಲ್ಲ ಶಾಸಕರು, ತಹಸೀಲ್ದಾರ್ ಫೋನ್ ಎತ್ತಾ ಇಲ್ಲ.
ಯಾರು?
ಇದಕ್ಕೇನಂತ ಕರಿತೀರ ನೀವು?
ನಿಮ್ಮ ಫೋನ್ ಏನಕ್ಕೆ ಎತ್ಬೇಕು ಅವರು?
ಜನಗಳ ಸೇವೆ ಮಾಡ್ಲಿಕ್ಕಾಗಿ ಬಂದಿರತಕ್ಕಂಥ ನೌಕರರು ಇವರು. ಯಾಕೆ ಎತ್ತಬಾರ್ದು ಅಂತ ಮಾಧ್ಯಮದವ್ರು ಕೇಳಿದ್ರೆ ನಾನು ಅದಕ್ಕೆ ಏನು ಪ್ರತಿಕ್ರಿಯೆ ಕೊಡ್ಲಿ? ಒಬ್ಬ ಶಿಕ್ಷಕನಿಗೆ ಈಗ ಮಾಡಿದ್ರೆ ಎಬ್ಬೆಟ್ಟವರಿಗೆ ಎಷ್ಟರ ಮಟ್ಟಿಗೆ ಇವರು ಅವ್ರನ್ನ ಕಾಣ್ಬಹುದು?
ಅಲ್ಲ, ಅವರು ಅಧಿಕಾರಕ್ಕೆ ಬಂದಿದ್ದೆ ತಪ್ಪಾಯ್ತಾ ಅಂತ.
ಖಂಡಿತವಾಗಿ ಇಂಥವ್ರು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ಶೋಚನೀಯವಾದ ಸಂಗತಿ. ಸ್ಪಂದಿಸದೇ ಇರ್ತಕ್ಕಂಥ ಅಧಿಕಾರಿಗಳಿವರು. ಅವರು ತಮ್ಮ ಸೇವೆ ಮಾಡ್ಕೊಳ್ತಾರೆ, ಯಾರ ಸೇವೆಯನ್ನು ಖಂಡಿತ ಮಾಡೋದಿಲ್ಲ.
ಯಾವ ತರ ಅಂತ.
ಅದಕ್ಕೋಸ್ಕರನೇ ಈ ನಮ್ಮ ಸಮಾಜ ತನ್ನ ಶರೀರಕ್ಕನುಗುಣವಾದಂಥ ಅಂಗಿಯನ್ನು ಹೊಲಿಸಿ ಧರಿಸಿಕೊಂಡು ನಿನ್ನ ರೂಪ ನೋಡು, ಫುಟ್ಪಾತ್ ಮೇಲೆ ಸಿಕ್ಕುವಂತ ಹದಿನೈದು ರೂಪಾಯಿ ಅಂಗಿಯನ್ನು ಧರಿಸಿ ರೂಪ ನೋಡಬೇಡ ಅಂತ ದೊಡ್ಡವರು ಹೇಳವ್ರೆ. ಅವು ವೇದಿಕೆಯ ಮೇಲಿನ ಆವೇಶದ ಭಾಷಣ, ಕಾರ್ಯಗತವಾಗಿ ಮಾಡುವಂತ ಭಾಷಣಗಳಲ್ಲ. ನನ್ನ ಹೆಸರು ಕೆಂಪಯ್ಯ ಹೆಚ್ ಪಿ, ತ್ರಿಭಾಷಾ ಪಂಡಿತ.
ಹಿರಿಯ ನಾಗರಿಕ, ಪ್ರೌಢಶಾಲಾ ಮುಖ್ಯ ಶಿಕ್ಷಕನಾಗಿ ನಿವೃತ್ತಿ ಹೊಂದಿ ಆದರ್ಶ ಕೃಷಿ ಸಾಧಕ ಎನ್ನುವ ಪ್ರಶಸ್ತಿಯನ್ನ ಇದೇ ಸಿದ್ದರಾಮಣ್ಣವರಿಂದ ಪಡ್ಕೊಂಡಿದ್ದೀನಿ. ಇಲ್ಲಿದೆ ಆ ಪೇಪರ್.